ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಗುರು ರಾಘವೇಂದ್ರರ ಒಂದು ನಾಲ್ಕು ವಿಡಿಯೋನ ಹಾಕ್ತೀನಿ, ನೀವು ನೋಡಿ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಇವತ್ತು ಗುರುವಾರ ಆದ್ದರಿಂದ ರಾಯರಿಗೆ ಪೂಜೆ ಮಾಡಿ ಒಂದು ನಾಲ್ಕು ವಿಡಿಯೋನ ಯೂಟ್ಯೂಬ್ ಚಾನಲ್ಗೆ ಅಪ್ಲೋಡ್ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ನಿಮಗೂ ಇಷ್ಟ ಆಗುತ್ತೆ. ಇಷ್ಟ ಆದರೆ ಕಮೆಂಟಲ್ಲಿ ನಿಮ್ಮ ಅನಿಸಿಕೆ ತಿಳಿಸಿ.
ಬೆಳಗಿನ ಜಾವದಲ್ಲಿ ಈಗಲೂ ಕೂಡ ರಾಘವೇಂದ್ರ ಸ್ವಾಮಿಗಳಲ್ಲಿ ಸನ್ನಿಹಿತರಾಗಿದ್ದು, ಬೆಳಗಿನ ಜಾವದಲ್ಲಿ ಎದ್ದು ತುಂಗಾ ತೀರಕ್ಕೆ ಹೋಗಿ ತುಂಗಭದ್ರಾ ಸ್ನಾನವನ್ನ ಮಾಡಿ ಪ್ರತಿನಿತ್ಯ ಬೃಂದಾವನವನ್ನು ಪ್ರವೇಶ ಮಾಡಿ.
ನನ್ನ ಕೈಯನ್ನ ಹಿಡಿದವರು ಸಾಮಾನ್ಯರಲ್ಲ. ಯಾವ ದೇವರ ನರಸಿಂಹದೇವರ ಕರಸ್ಪರ್ಶವನ್ನ ಮಾಡಿಸಿಕೊಂಡ ಪ್ರಹ್ಲಾದನ ಅವತಾರರಾದ ರಾಘವೇಂದ್ರನೇ ನನ್ನ ಕೈಯನ್ನ ಹಿಡಿದು ಜಗ್ಗಿದಾಗ ನನಗೆ ಯಾವ ಭಯ, ಯಾವ ಭಯವೂ ಇಲ್ಲ.
ಕುಂದಣಮಯವಾದ ಚಂದದ ತೊಟ್ಟಿಲೊಳಂದದಿ ಮಲಗ್ಯಾರೆ ತುಗೀರೆ. ಕುಂದಣಮಯವಾದ ಚಂದದ ತೊಟ್ಟಿಲೊಳಂದದಿ ಮಲಗ್ಯಾರೆ ತುಗೀರೆ. ನಂದನ ಕಂದ ಮುಕುಂದ ಗೋವಿಂದನ ಚಂದದಿ ಭಜಿಪರ ತುಗೀರೆ.
ನಿನ್ನಲ್ಲಿ ಶರಣಾಗಿ ನೀ ನನ್ನ ಉಸಿರಾಗಿ ಬಾಳಿದರೆ ಸಾಕು ರಾಘವೇಂದ್ರ.
ರಾಯರ ವಿಡಿಯೋ ಇಷ್ಟ ಆಗಿರುತ್ತೆ ಅಂದ್ಕೊಂಡಿರ್ತೀನಿ. ಈ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ.